ನಮ್ಮ ಕುಟುಂಬದ ಜೊತೆಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಮುಖಂಡರು, ಕಾರ್ಯಕರ್ತರು ಯಾರು ತಾವೆಲ್ಲರೂ ಇದ್ದೀರಾ. ಸುಮಾರು ಐವತ್ತೆರಡನೇ ಇಸ್ವಿಯಿಂದ ಬಹುಶಃ ಮಧ್ಯದಲ್ಲಿ ಪ್ರಾರಂಭದಲ್ಲಿ ಸ್ವಲ್ಪ ವರ್ಷಗಳ ಮಾಹಿತಿ ನನ್ನ ಹತ್ರ ಇಲ್ಲ, ಆದರೆ ನಂತರದ ದಿನಗಳಲ್ಲಿ ಜಿ ವೈ ಕೃಷ್ಣನ್ನವರು ಲೋಕಸಭಾ ಸದಸ್ಯರಾಗಿದ್ದಂತಹ ಕಾಲದಿಂದ ತಗೊಂಡ್ರೆ ನಾವು ಯಾರ ಪರವಾಗಿ ನಮ್ಮ ಬೆಂಬಲವನ್ನು ಸೂಚಿಸಿದ್ದೀವಿ ಅವರಿಗೆ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಬೇರೆ ಕ್ಷೇತ್ರದ ಆ ಭಾಗಗಳಲ್ಲಿ ಹಿನ್ನಡೆ ಆಗಿದ್ರು ಸಹ ಚಿಂತಾಮಣಿಯಲ್ಲಿ ಮಾತ್ರ ನಾವು ಯಾರಿಗೆ ಬೆಂಬಲವನ್ನು ಸೂಚಿಸಿದೀವಿ, ನಮ್ಮ ಒಂದು ನಾಯಕರ ಮತ್ತು ನಮ್ಮ ಕಾರ್ಯಕರ್ತರು ಯಾರಿಗೆ ಬೆಂಬಲವನ್ನು ಸೂಚಿಸಿದಿರಿ, ತಾವು ಸೂಚಿಸಿರ್ತಕ್ಕಂಥ ಅಭ್ಯರ್ಥಿಗೆ ಚಿಂತಾಮಣಿಯಲ್ಲಿ ಬಹುಮತ ಬಂದಿರತಕ್ಕಂಥದ್ದು. ಇದು ನಾನು ಎಲ್ಲ ವಿವರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ, ವಿವರವಾಗಿ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಪ್ರತಿಯೊಂದು ಸಂದರ್ಭದಲ್ಲಿ ಚಿಂತಾಮಣಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಯಾವತ್ತೂ ನಮ್ಮ ಕೈಯನ್ನು ಬಿಟ್ಟಿಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಅವರು ಒಂದಾಗಿ ಇವತ್ತು ಜಂಟಿಯಾಗಿ ಇವತ್ತು ಅಭ್ಯರ್ಥಿಯನ್ನ ನಿಲ್ಲಿಸಿರ್ತಕ್ಕಂಥದ್ದು ಮತ್ತು ಇಲ್ಲಿ ಜಂಟಿಯಾಗಿ ಬಹಳಷ್ಟು ಸಭೆಗಳನ್ನು ಮಾಡಿ ಇಲ್ಲಿ ಅವರು ತಮ್ಮ ಪಕ್ಷಗಳ ಪರವಾಗಿ ಪಕ್ಷದ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಾನು ತಮ್ಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ಕೇಂದ್ರದಲ್ಲಿ ನಮಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ನಮಗೆ ಅಂದ್ರೆ ನಮ್ಮ ರಾಜ್ಯಕ್ಕೆ ಅಂತ ಹೇಳಿ ಅರ್ಥ. ನಮ್ಮ ರಾಜ್ಯಕ್ಕೆ ನ್ಯಾಯಬದ್ಧವಾಗಿ ಬರಬೇಕಾಗಿದ್ದಂಥ ತೆರಿಗೆ ಹಣ ಏನ್ ಕೊಡಬೇಕಿತ್ತು ಅದು ಕೊಡದೇ ಇರ್ತಕ್ಕಂಥದ್ದು. ಸುಮಾರು ಇಪ್ಪತ್ತು ವರ್ಷಗಳಿಂದ ಕಾಣದೇ ಇರ್ತಕ್ಕಂಥ ಭೀಕರವಾದಂಥ ಬರಗಾಲ, ಒಂದು ಬಿಡಿ ಕಾಸು ಕೂಡ ಕೇಂದ್ರದಿಂದ ನಮ್ಮ ರಾಜ್ಯಕ್ಕೆ, ನಮ್ಮ ರೈತರಿಗೆ ಏನು ನಾವಿವತ್ತು ಅವರ ಕಷ್ಟಗಳಿಗೆ ನಾವು ನಿಲ್ಬೇಕಾದಂಥ ಒಂದು ಪರಿಸ್ಥಿತಿಗೆ ಅವರು ಯಾವುದೇ ರೀತಿ ಸಹಕಾರವನ್ನ ಕೊಡಲಿಲ್ಲ. ತಾವೆಲ್ಲ ನಿನ್ನೆ ಮಾಧ್ಯಮಗಳಲ್ಲಿ ನೋಡಿದ್ದೀರ, ಈ ರಾಜ್ಯದ ಕಂದಾಯ ಸಚಿವರು ನಮ್ಮ ನಿಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಕೇಂದ್ರದ ಹಣಕಾಸಿನ ಸಚಿವರಿಗೆ ಹೇಳಿದ್ರು, ಬನ್ನಿ ಒಂದೇ ವೇದಿಕೆಯಲ್ಲಿ ಬನ್ನಿ ಚರ್ಚೆ ಮಾಡೋಣ, ಏನು ನೀವು ಕೇಂದ್ರದಿಂದ ಯಾವುದೇ ರೀತಿ ಅನ್ಯಾಯ ಆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀರಲ್ಲ, ನಾವು ಅಂಕಿ ಸ ಅಂಕಿ ಸಂಖ್ಯೆ ಸಮಯ ಅಂಕಿಗಳ ಸಮೇತ ನಾವು ಅಂಕಿ ಸಂಖ್ಯೆಗಳ ಸಮೇತ ನಾವು ನಿಮ್ಮ ಮುಂದೆ ಅದನ್ನು ಇಡ್ತೀವಿ, ಚರ್ಚೆ ಮಾಡೋಣ ಬನ್ನಿ ಅಂತ ಹೇಳಿದ್ರೆ ನಿನ್ನೆ ಏನಾಯ್ತು ಅಂತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿದೆ. ಇದರಿಂದ ಗೊತ್ತಾಗತ್ತೆ ನಮ್ಮ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರದ ಘೋಷಣೆ ಏನಿದೆ, ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅಂತ.
ಆಮೇಲೆ ಸಬ್ಕಾ ವಿಶ್ವಾಸ್ ಅಂತ ಇದು ಎಲ್ಲಿದೆ? ಇದು ಹೇಳಿ, ಸಬ್ಕೆ ಸಾಥ್ ಸಬ್ಕಾ ವಿಶ್ವಾಸು ಇವೆಲ್ಲ ಎಲ್ಲೆಲ್ಲಿ ಹೋಯ್ತು ಅಂತಕ್ಕಂಥದ್ದು ಬರೀ ಮಾತಿಗೆ ಸೀಮಿತವಾಗಿರ್ತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಹಕ್ಕುಗಳಿಗೆ ಹೋರಾಟ ಮಾಡುವಂಥದ್ದಕ್ಕೆ ಇವತ್ತು ಇಲ್ಲಿಂದ ಲೋಕಸಭಾ ಸದಸ್ಯರನ್ನ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದಿಂದ ಮತ್ತು ನಮ್ಮ ಈ ಭಾಗದಿಂದ ಕಳ್ಸ್ಕೊಡ್ ಕಳ್ಸ್ಕೊಡ್ಬೇಕಾದಂಥ ಅನಿವಾರ್ಯತೆ ನಮ್ಮ ಹತ್ರ ಇದೆ. ಇವತ್ತು ಈಗಿರ್ತಕ್ಕಂಥ ಲೋಕಸಭೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಸುಮಾರು ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ಬಿಜೆಪಿಯವರಿದ್ರು, ಇಪ್ಪತ್ತೈದರಲ್ಲಿದ್ರು, ಒಬ್ಬರು ಇಂಡಿಪೆಂಡೆಂಟ್ ಇದ್ರು, ಇನ್ನೊಬ್ಬರು ಜೆ ಡಿ ಎಸ್, ಇನ್ನೊಂದು ಕಾಂಗ್ರೆಸ್ ಇತ್ತು. ಕಡೆಗೆ ಈಗ ಪರಿಸ್ಥಿತಿ ನೋಡಿದಾಗ ಎಲ್ಲರೂ ಇಪ್ಪತ್ತ ಎಂಟಕ್ಕೆ ಇಪ್ಪತ್ತೇಳು ಬಿಜೆಪಿ ಪರವಾಗಿರುವಂಥವ್ರು, ಒಬ್ಬೊಬ್ಬರು ಕಾಂಗ್ರೆಸ್. ಇಷ್ಟು ವರ್ಷ, ಈ ಐದು ವರ್ಷಗಳಲ್ಲಿ ಇವ್ರೇನಾದ್ರೂ ಧ್ವನಿ ಎತ್ತಿದಾರ? ನಮ್ಮ ರಾಜ್ಯಕ್ಕೆ ಏನೋ ಈಗ ಒಂದು ಹತ್ತು ತಿಂಗಳಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಇದಕ್ಕೆ ಮುಂಚೆ ನಾಲ್ಕು ವರ್ಷ ಬಿಜೆಪಿಯ ಸರ್ಕಾರ ಇತ್ತು, ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳಿ ಮಾತಾಡ್ತಾ ಇದ್ರು. ಆ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗಾದ್ರೂ ನೀವು ಈ ರಾಜ್ಯಕ್ಕೆ ನ್ಯಾಯವನ್ನು ಒದಗಿಸ್ಕೊಡುವಂತ ಕೆಲಸ ಮಾಡಿದ್ರ? ಯಾರಾದ್ರೂ ನಮ್ಮ ರಾಜ್ಯಕ್ಕೆ ನ್ಯಾಯಬದ್ಧವಾಗಿ ಬರಬೇಕಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು ಮತ್ತು ಯೋಜನೆಗಳಲ್ಲಿ ಹಣದ ಏನೋ ಒಂದು ಕೊರತೆ ಇತ್ತು, ಅದಕ್ಕೆ ತಾರತಮ್ಯವನ್ನ ಮಾಡ್ತಾ ಇದ್ರು. ಅದ್ರ ಬಗ್ಗೆ ಯಾರಾದ್ರೂ ಧ್ವನಿ ಎತ್ತಿದ್ರ? ಯಾರು ಎತ್ತಲಿಲ್ಲ, ಯಾರಿಗೂ ಎತ್ತುವಂತ ಧೈರ್ಯನೂ ಇಲ್ಲ. ಆದ್ರೆ ಇಂಥ ಒಂದು ಪರಿಸ್ಥಿತಿಗಳನ್ನ ಎದುರಿಸಬೇಕಾದ್ರೆ ಕೇಂದ್ರದಲ್ಲಿ ಒಂದು ಬಲಿಷ್ಠವಾಗಿ ನಮ್ಮ ಒಂದು ರಾಜ್ಯದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಆ ನಿಟ್ಟಿನಲ್ಲಿ ನಾನು ತಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡೋದು, ಒಬ್ಬ ಯುವಕ ವಿದ್ಯಾವಂತ ಸಂಘಟನೆ ಕಾಂಗ್ರೆಸ್ ಪಕ್ಷದ ಕೆಳ ಹಂತದಿಂದ ಇವತ್ತು ಒಂದು ಜಿಲ್ಲಾ ಮಟ್ಟದ ಅಧ್ಯಕ್ಷರಾಗಿ ಇವತ್ತು ಅವರು ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥವರನ್ನ ಇವತ್ತು ನಮಗೆ ಅಭ್ಯರ್ಥಿಯಾಗಿ ಕೇಂದ್ರದ ನಮ್ಮ ಎ I C ಸಿಯಿಂದ ಮತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಕಳಿಸ್ಕೊಟ್ಟಿದ್ದಾರೆ. ನಾವೆಲ್ಲರೂ ಇವತ್ತು ಇದುವರೆಗೂ ನಡೆದಿರ್ತಕ್ಕಂಥ ಹಲವಾರು ಚುನಾವಣೆಗಳಲ್ಲಿ ಯಾವ ರೀತಿ ನಾವು ಲೋಕಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬಹುಮತವನ್ನು ಕೊಟ್ಕೊಂಡು ಬಂದಿದ್ದೀವಿ, ಅದೇ ರೀತಿ ಈ ಚುನಾವಣೆಯಲ್ಲಿ ಕೂಡ ಅತಿ ಹೆಚ್ಚಿನ ಬಹುಮತವನ್ನು ಕೊಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಈ ಒಂದು ಇರ್ತಕ್ಕಂಥ ದಿನಗಳು, ಯಾಕಂದ್ರೆ ನಾಡಿದ್ದು ಒಂಬತ್ತು ಹತ್ತು ಹಬ್ಬ, ಹನ್ನೊಂದು ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬ, ಸುಮಾರು ಮೂರು ದಿನಗಳು ಇಲ್ಲೇ ಕಳೆದೋಗ್ತದೆ. ನಮಗೆ ಇರ್ತಕ್ಕಂಥದ್ದು ಹನ್ನೆರಡನೇ ತಾರೀಕಿಂದ ಇಪ್ಪತ್ತ ಆರನೇ ತಾರೀಕುವರೆಗೂ ಇರ್ತಕ್ಕಂಥ ಸಮಯ, ಸುಮಾರು ಹನ್ನೆರಡು ಹದಿಮೂರು ದಿನಗಳು ಮಾತ್ರ ಉಳಿತದೆ. ಈಗ ನಾಳೆ ಒಂದು ದಿವಸ ಆದಮೇಲೆ ಎರಡು ಮೂರು ದಿವಸ ಯಾರನ್ನೂ ಮಾತಾಡೋಂಗಿಲ್ಲ, ನಾವು ಎಲ್ಲ ಹಬ್ಬದ ಬಿಸಿಯಲ್ಲಿ ಇರ್ತಾರೆ. ಒಂದು ಕಡೆ ಯುಗಾದಿ, ಇನ್ನೊಂದು ಕಡೆ ವರ್ಷದೊಡಕು. ವರ್ಷದೊಡಕು ದಿವಸ ಯಾರಿಗೂ ಹಲೋ ಅನ್ನೋದು ಇಲ್ಲ.
ಏನ್ ಕೃಷ್ಣಪ್ಪ ಅಲ್ಲಿ ಕಮ್ಮಿ ಇದೆ. ನಾನು ತಮ್ಮೆಲ್ರಿಗೂ ವಿನಂತಿಸ್ಕೊಳ್ಳೋದಿಷ್ಟೇ, ತಾವೆಲ್ಲರೂ ನಮ್ಮ ಮಾತಿಗೆ ಗೌರವ ಕೊಟ್ಟು ವಿಧಾನಸಭೆ ಚುನಾವಣೆ ಮುಂಚಿತವಾಗಿ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಸ್ತಾಕ್ಷರ ಸಹಿ ಮಾಡಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಾರ್ಡನ್ನ ಮನೆ ಮನೆಗೂ ತಾವೆಲ್ಲರೂ ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ತಾವೆಲ್ಲರೂ ತಲುಪಿಸಿದ್ದೀರ. ಜನರ ವಿಶ್ವಾಸವನ್ನ ಗಳಿಸುವಂಥದ್ದಕ್ಕೆ ತಾವೆಲ್ಲರೂ ಯಶಸ್ವಿಯಾಗಿದ್ದೀರ. ಅದರ ಪರಿಣಾಮ ನನಗೆ ಇಪ್ಪತ್ತೊಂಬತ್ತು ಸಾವಿರದ ಐವತ್ತೆರಡು ಮತಗಳ ಅಂತರದಲ್ಲಿ ನನಗೆ ಗೆಲುವನ್ನು ಕೊಡುವಂಥದ್ದಕ್ಕೆ ತಮ್ಮೆಲ್ಲರ ಪಾತ್ರ, ತಮ್ಮೆಲ್ಲರ ಶ್ರಮ, ತಮ್ಮೆಲ್ಲರ ಒಂದು ನಿಷ್ಠೆ ಇವತ್ತು ಸಾಕ್ಷೀಭೂತವಾಗಿ ನಮ್ಮ ಮುಂದೆ ನಿಂತಿದೆ. ಹತ್ತು ತಿಂಗಳು ಬಹುಶಃ ನನಗನ್ನಿಸ್ತಾ ಇತ್ತು, ನಮ್ಮ ಮುಖಂಡರಿಗೆ ಬಹುಶಃ ಆ ಸಂದರ್ಭದಲ್ಲಿ ಏನ್ಪ ಇಂಥ ಚೆಪ್ಪಿಂಡ ರಿಕ್ಷಕ್ಕೆ ಐತುಂದ ಲೇದ ಅಂತ ಬಹುಶಃ ಬಹಳಷ್ಟು ಜನಕ್ಕೆ ಸಂಶಯ ಇತ್ತೇನೋ, ಏನ್ ಶಿವಣ್ಣ ಏಮನ್ನ ಈ ರಿಕ್ಷಕ್ಕೆ ಐತುಂದ ಅಂತೇಳಿ ಕೆಲವರೆಲ್ಲ ಕೇಳಿದ್ರು. ಆದ್ರೆ ಜನ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು, ವಿಶ್ವಾಸ ಇಟ್ಕೊಂಡು ಮತವನ್ನ ಚಲಾಯಿಸಿದ ಮೇಲೆ ಏನು ಸನ್ಮಾನ್ಯ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ, ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವದಲ್ಲಿ ಕೋಲಾರ್ನಲ್ಲಿ ನಡೆದಂಥ ಸಭೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನು ಆಯ್ಕೆ ಮಾಡಿದ ಮರುಕ್ಷಣ ಆ ಗಳಿಗೆಯಲ್ಲೇ ಈ ಐದು ಗ್ಯಾರಂಟಿಗಳನ್ನ ನಾವು ಅನುಷ್ಠಾನ ಮಾಡ್ತೀವಿ, ನಾವು ಐದು ವರ್ಷ ಕಾಯೋದಿಲ್ಲ, ಐದು ವರ್ಷದ ಪ್ರಾರಂಭದಲ್ಲಿ ಅದನ್ನು ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಕೋಲಾರದಲ್ಲಿ ನಡೆದಂಥ ಸಭೆಯಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥದ್ದು ತಾವೆಲ್ಲರೂ ಗಮನಿಸಿದಿರ. ತಾವೆಲ್ಲರೂ ಆ ಸಭೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಭಾಗವಹಿಸಿದ್ರು. ಈ ರೀತಿಯಾಗಿ ನಾವು ಏನು ನುಡಿದಿದ್ರು ಮಾತು ನಮ್ಮ ಹಿರಿಯರು, ನಮ್ಮ ಪಕ್ಷದ ಮುಖಂಡರು ಆ ಮಾತು ಕೊಟ್ಟಂತೆ ಇವತ್ತು ತಮ್ಮ ಮುಂದೆ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಎಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ನಮ್ಮ ಭಾಗದ ಜನರಿಗೆ ಯಾವುದೇ ಜಾತಿಗೆ ಸೀಮಿತವಾಗಿಲ್ದಿರ, ಯಾವುದೇ ಪಕ್ಷಕ್ಕೆ ಸೀಮಿತವಾಗಿಲ್ದಿರ ಇವತ್ತು ನಮ್ಮ ಯೋಜನೆಗಳು ಇವತ್ತು ಪ್ರತಿಯೊಬ್ಬ ಈ ರಾಜ್ಯದ ಯಾರು ಬಡವರಿದ್ದಾರೆ, ಯಾರು ಈ ಒಂದು ಯೋಜನೆಗಳ ಫಲಾನುಭವಿಗಳಿದ್ದಾರೆ ಅವರು ಎಲ್ರಿಗೂ ತಲುಪಿಸುವಂತ ಕೆಲಸ ಆಗಿದೆ. ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಮೂವತ್ತಾರು ಮೂವತ್ತೇಳು ಸಾವಿರ ಕೋಟಿ ಇವತ್ತು ನಮ್ಮ ಸರ್ಕಾರ ಇದಕ್ಕೆ ವಿನಿಯೋಗಿಸಿರ್ತಕ್ಕಂಥದ್ದನ್ನ ತಾವು ಗಮನಿಸಬೇಕಾಗುತ್ತೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸರಿಸುಮಾರು ಐವತ್ತೆರಡು ಸಾವಿರ ಕೋಟಿ ಇವತ್ತು ಈ ಎಲ್ಲ ಐದು ಯೋಜನೆಗಳು ಬೇಕಾಗುತ್ತೆ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಬಾರಿ ಏನೋ ಒಂದು ಸೀಮಿತವಾದಂತಹ ಒಂದು ಸಮಯದಲ್ಲಿ ಆಯವ್ಯಯನ್ನ ಮಂಡಿಸಿದ್ರು. ಮೂರು ಲಕ್ಷ ಇಪ್ಪತ್ತೊಂದು ಸಾವಿರ ಕೋಟಿ ಇದ್ದಂಥದ್ದನ್ನ ಈ ವರ್ಷ ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿಗೆ ಏರಿಸಿರ್ತಕ್ಕಂಥದ್ದನ್ನ ತಾವು ಗಮನಿಸಬೇಕು. ಈ ಏನು ಬಿಜೆಪಿಯವರು ಹೇಳ್ತಾ ಇದ್ರು, ಇದು ಯಾವುದು ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಬರೀ ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ನಮ್ಮ ಸರ್ಕಾರ ಬರೋದ್ ಮುಂಚಿತವಾಗಿ ಹೇಳಿದ್ರು. ಬಂದ ಮೇಲೆ ಕೂಡ ಮುಖ್ಯಮಂತ್ರಿಗಳ ಏನು ಪದಗ್ರಹಣ ಆಡೋದಕ್ಕೆ ಮುಂಚೆ ಯಾವ ಟಿವಿಯಲ್ಲಿ ನೋಡಿದ್ರು ಜನಕ್ಕೆ ಯಾಮಾರಿಸಿ ಓಟ್ ಹಾಕ್ಸ್ಕೊಂಡ್ರು ಅಂತಕ್ಕಂಥ ಮಾತನ್ನ ಹೇಳಿದ್ರು. ಇವತ್ತು ನಾನು ತಮ್ಗೆ ಹೇಳ್ತಕ್ಕಂಥದ್ದು ಇಷ್ಟೇ, ತಾವೆಲ್ಲರೂ ತಮ್ಮ ತಮ್ಮ ತಲೆಯನ್ನ ಎತ್ತಿ ಇಟ್ಕೊಂಡು ಬಹಳ ಗೌರವದಿಂದ, ಬಹಳ ಗರ್ವದಿಂದ ಜನರ ಮುಂದೆ ಹೋಗಿ ನೋಡಿ, ನಾವು ಅವತ್ತು ನಿಮ್ಮ ಮನೆ ಮುಂದೆ ಬಂದು ನಿಮಗೆ ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ, ನೀವು ನಿಮ್ಮ ನಿಮ್ಮ ನಂಬಿಕೆಯನ್ನ ಉಳಿಸತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದೀವಿ. ಈ ಗ್ಯಾರಂಟಿಗಳನ್ನ ಮುಂದುವರಿಸ್ಕೊಂಡು ಹೋಗ್ಬೇಕಾದ್ರೆ, ಗ್ಯಾರಂಟಿಗಳ ನಿಮಗೆ ಐದು ವರ್ಷಗಳು ಇರಬೇಕಾದ್ರೆ ಏನಿವತ್ತು ಬಿಜೆಪಿಯವರು ಜೆ ಡಿ ಎಸ್ನವರು ಮಾತಾಡ್ತಾ ಇದ್ದಾರೆ, ಚುನಾವಣೆ ಆದ್ಮೇಲೆ ಈ ಸರ್ಕಾರ ಪತನ ಆಗುತ್ತೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ದಯವಿಟ್ಟು ನಿಮಗೆ ಈ ಯೋಜನೆಗಳು ಮುಂದುವರಿಬೇಕಾದ್ರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಐದು ವರ್ಷಗಳು ಈ ರಾಜ್ಯದಲ್ಲಿ ತನ್ನ ಅವಧಿಯನ್ನು ಪೂರೈಸ್ತಕ್ಕಂಥದ್ದಕ್ಕೆ ತಾವು ಪ್ರೋತ್ಸಾಹ ನೀಡಬೇಕು, ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ತಾವು ಅವರ ಮನ ಅವರ ಮನ ಮನಸ್ಸನ್ನ ಗೆಲ್ಲುವಂತ ಒಂದು ಕೆಲಸವನ್ನು ತಾವು ಮಾಡಬೇಕಾಗುತ್ತೆ. ಇದು ಹೇಳಿದಾಗ ಅವ್ರಿಗೆ ಅರ್ಥ ಆಗತ್ತೆ, ನಾವು ಹಾಕ್ತಾ ಇರ್ತಕ್ಕಂಥ ಓಟು, ಯಾಕಂದ್ರೆ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಅನ್ನ ಅಲ್ಲ ಅನ್ನೋದಕ್ಕಿಂತ ಮುಂಚೆ ಏನೋ ಮುಖ್ಯವಾಗಿ ಏನು ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಮುಂದುವರಿಬೇಕಾದಂಥದ್ದು ಬಹಳ ಮುಖ್ಯ. ಅವರ ಕಷ್ಟಗಳಿಗೆ ಆಗಿರ್ತಕ್ಕಂಥ ಸರ್ಕಾರ ಮುಂದುವರಿಬೇಕು ಅಂತಕ್ಕಂಥದ್ದು ಮತ್ತೊಂದು ವಿಚಾರ. ಆದ್ರೆ ಕೇಂದ್ರದಲ್ಲಿ ನಮ್ಮ ರಾಜ್ಯದ ಪರವಾಗಿ ಹೋರಾಟವನ್ನ ಮಾಡಲಿಕ್ಕೆ, ಧ್ವನಿಯನ್ನ ಎತ್ತಲಿಕ್ಕೆ, ನಮ್ಮ ಹಕ್ಕನ್ನ ನಾವು ಪಡೆಯುವಂಥದ್ದಕ್ಕೆ ಇಲ್ಲಿಂದ ನಮ್ಮ ಒಬ್ಬ ಒಳ್ಳೆ.